Tungabhadra ಕಡೆ ಯಾರೆಲ್ಲ ಹೋಗೋರು ಇದಿರಲ್ಲ, ಈಗಾಗಲೇ ಅವರಿಗೆ ಎಚ್ಚರಿಕೆಯನ್ನು ಕೊಡಲಾಗಿದೆ. ಬೋರ್ಡ್ ಮುಖಾಂತರ ಪ್ರಕಟಣೆಯನ್ನು ಮಾಡಲಾಗಿದೆ. ಸದ್ಯಕ್ಕೆ ನಿರಂತರವಾಗಿ ಮಳೆ ಆಗ್ತಾ ಇದೆ, ಹಾಗಾಗಿ ನದಿ ಪಾತ್ರದ ಜನರಿಗೆ ಈಗ ಮತ್ತೆ ಎಚ್ಚರಿಕೆ ಸಂದೇಶವನ್ನು ರವಾನೆ ಮಾಡಲಾಗಿದೆ. 1.5 ಲಕ್ಷ ಕ್ಯೂಸೆಕ್ ನೀರು ನದಿಗೆ ಹರಿಸುವ ಹಿನ್ನೆಲೆಯಲ್ಲಿ ನದಿ ಪಾತ್ರಕ್ಕೆ ತೆರಳದಂತೆ ಜನರಿಗೆ ಎಚ್ಚರಿಕೆಯ ಸೂಚನೆ. ತುಂಗಭದ್ರಾ ಬೋರ್ಡಿಂದ ಎಚ್ಚರಿಕೆಯ ಸಂದೇಶ ಪ್ರಕಟಣೆ ಆಯಿತು. ಈಗಾಗಲೇ 28 ಗೇಟ್ಗಳನ್ನು ಓಪನ್ ಮಾಡಲಾಗಿದೆ. 79,000 ಕ್ಯೂಸೆಕ್ ನೀರು ಹರಿಸಲಾಗಿದೆ. ನದಿ ಪಾತ್ರದ ಜನರಿಗೆ ಎಚ್ಚರಿಕೆಯನ್ನು ಕೊಡಲಾಗಿದೆ. ಅಂದರೆ ನದಿ ಪಾತ್ರಕ್ಕೆ ತೆರಳದಂತೆ ಮುನ್ನೆಚ್ಚರಿಕೆಯ ಕ್ರಮವಾಗಿ ಮನವಿಯನ್ನು ಮಾಡಲಾಗಿದೆ. ಮನವಿ ಅಷ್ಟೇ ಅಲ್ಲ, ಯಾರಾದರೂ ಹೋದರೆ ಬಡಿತಾರಲ್ಲಿ, ಸುಮ್ಮನೆ ಅಂತೂ ಬಿಡೋದಿಲ್ಲ. ಎಚ್ಚರಿಕೆಯನ್ನು ಕೊಟ್ಟರೂ ಕೂಡ ನೀವು ಹೋಗ್ತೀರಿ ಅಂತಂದರೆ ಸುಮ್ಮನೆ ಬಿಡ್ತಾರ? ಸುಮ್ಮನೆ ಅಂತೂ ಬಿಡೋದಿಲ್ಲ. ನದಿ ಪಾತ್ರದ ಜನರಿಗೆ ಸಹಜವಾಗಿ ಎಚ್ಚರಿಕೆ ಜೊತೆಗೆ ಆತಂಕ ಸಹಜವಾಗಿ ಇರುತ್ತೆ. ಹಂಗಾಗಿ ಆತಂಕ ಬೇಡ ಅನ್ನುವಂಥ ಕಾರಣಕ್ಕಾಗಿ ಮುಂಜಾಗ್ರತಾ ಕ್ರಮವಾಗಿ, ಮುನ್ನೆಚ್ಚರಿಕೆಯ ಕ್ರಮವಾಗಿ ಸದ್ಯಕ್ಕೆ ಈಗ ನೀರನ್ನು ಬಿಡ್ತಾ ಇದೀವಪ್ಪ, ಈ ಭಾಗದಲ್ಲಿ ಯಾರೆಲ್ಲ ಇದ್ದೀರಿ ಹತ್ತಿರ ಬರಬೇಡಿ ಅಂತೇಳಿ. ಮತ್ತೊಮ್ಮೆ ಇದು ಎರಡನೇ ಬಾರಿ ಅನ್ಸುತ್ತೆ, ನದಿ ಪಾತ್ರದ ಜನರಿಗೆ ಮತ್ತೆ ಎಚ್ಚರಿಕೆಯ ಸಂದೇಶ ರವಾನೆ ಮಾಡಲಾಗಿದೆ. 1.5 ಲಕ್ಷ ಕ್ಯೂಸೆಕ್ ನೀರು ನದಿಗೆ ಹರಿಸುವ ಹಿನ್ನೆಲೆಯಲ್ಲಿ ನೀರನ್ನು ಬಿಡಲಾಗತ್ತೆ. ಆ ಟೈಮಲ್ಲಿ ಏನು ಅನಾಹುತ ಆಗಬಾರ್ದು ಅಂತೇಳಿ. ಇನ್ನು 3ರಿಂದ 4 ದಿನ ಮಳೆ ಇದೆ, ಹಾಗಾಗಿ ಸಮಸ್ಯೆ ಎದುರಾಗುವಂಥ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.